ಶಿವಮೊಗ್ಗದ ಜನರೇ, ರಿಪೇರಿ ಮಾತ್ರ ಇನ್ನೂ ಕೂಡ ನಡೆದಿಲ್ಲ.
ತುಂಬ ಗುಂಡಿಗಳು ಬಿದ್ದಿದ್ದಾವೆ. ಒಂದು ತಿಂಗಳಿಂದ ರೆಡಿ ಮಾಡಿದರು, ಆದರೂ ಸಹಿತ ಅದು ರೆಡಿ ಆಗಿಲ್ಲ. ಯಾಕಂದರೆ ತುಂಬ ಗುಂಡಿಗಳಲ್ಲಿ ನೀರು ತುಂಬ್ಕೊಂಡು ಜನಗಳಿಗೆ ಭಾರಿ ಪ್ರಾಬ್ಲಮ್ ಆಗ್ತಾಯಿದೆ. ಸುಮಾರು ಜನ ಬೀಳ್ತಾ ಇದ್ದಾರೆ. ಅದರಿಂದ ಭಾರಿ ಜನಸಾಮಾನ್ಯರಿಗೆ ಭಾರಿ ತೊಂದರೆ ಆಗ್ತಾಯಿದೆ. ಯಾಕಂದರೆ ಇಲ್ಲ ಒಂದು ಕೂಡ ಸಿಗ್ನಲ್ಸು ಇಲ್ಲ, ನಿಧಾನಕ್ಕೆ ಬರ್ತಾರೆ ಅನ್ನೋದಕ್ಕೆ ಎಲ್ಲ ಕಡೆಯಿಂದನೂ ಗಾಡಿಗಳು ನುಗ್ತವೆ. ಡೈಲಿ ಒಂದು ಆಕ್ಸಿಡೆಂಟ್ ಆಗ್ತಾಯಿದೆ. ಸುಮಾರು ಜನ ಸಾವನ್ನು ಅಪ್ಪಿದ್ದಾರೆ. ಈಗ ಮುಂದೆ ಏನಾದ್ರು ಆಯ್ತಂದರೆ ಇದೇ ರೀತಿ ಭಾರಿ ಪರಿಣಾಮ ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಸಿಗ್ನಲ್ ಬೇಕು, ಹಂಪ್ಗಳು ಬೇಕು, ಪ್ರತಿಯೊಂದು ಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಬಂದ್ಬಿಟ್ಟು ಇಲ್ಲಿ ನೇರವಾಗಿ ನೋಡಿ ವಿಚಾರ ಮಾಡಿ ಇದಕ್ಕೊಂದು ಸಿಗ್ನಲ್ ವ್ಯವಸ್ಥೆ ಮಾಡಿ ಕಾಂಕ್ರೀಟ್ ಎಲ್ಲ ಹಾಕ್ಸೋದಕ್ಕೆ ಒಂದು ರೆಡಿ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತಿದ್ವಿ ಅಷ್ಟೇ.
ಇದು ನೋಡಿ, ಇದು shivamogga ನಗರದ ವಿದ್ಯಾನಗರದ ರೈಲ್ವೆ ಗೇಟ್ ಬಳಿಯ ದೃಶ್ಯ. ಡಾಂಬರ್ ಕಿತ್ತು ಹೋಗಿ ಎಷ್ಟು ದಿನಗಳು ಆಯ್ತೋ ಏನೋ, ಸಂಬಂಧಪಟ್ಟವರು ಮಾತ್ರ ತಿರುಗಿಯೂ ನೋಡಿಲ್ಲ. ಶಾಲೆಗಳಿಗೆ ಹೋಗೋರು, ಕಾಲೇಜಿಗೆ ಹೋಗೋರು ನಿತ್ಯ ಇದೇ ರಸ್ತೆಯಲ್ಲಿ ಓಡಾಡ್ತಾರೆ.
NCC office ಎದುರುಗಡೆ ಕಾಮಗಾರಿ ನಡೆದಿರೋದು ಪೂರ ಗುಂಡಿಗಳಾಗಿದ್ದಾವೆ. ಇದಕ್ಕೆ ಯಾರು ಅಧಿಕಾರಿಗಳಾಗಲಿ ಏನೇ ಆಗಲಿ ಕ್ರಮ ಕೈ ತೊಗೊತಾ ಇಲ್ಲ. ಹೋಗ್ತಾ ಬರ್ತಾ ನಾವು ರೋಡ್ ದಾಟೋಕೆ ನೋಡಿ ಎಲ್ಲ ಕಡೆ ಗುಂಡಿಗಳು ಬಿದ್ದಾವೆ. ಇಲ್ಲಿ ನಾವು ಹೇಳೋಕೆ ಹೋದ್ರೆ, ಯಾರಿಗೆ ಹೇಳೋಕೆ ಹೋದ್ರೆ ಕಂಪ್ಲೇಂಟ್ ತೊಗೊಳಲ್ಲ. ಅಧಿಕಾರಿಗಳು ತಿರುಗ್ತಾರೆ, ಅವ್ರಿಗೆ ಮಾತ್ರ ಒಳ್ಳೆ ರಸ್ತೆಗಳು ಇರ್ತವೆ. ನಮಗೆ ರಸ್ತೆಗಳಿಲ್ಲ ಅಂದ್ರೆ ಏನು ಅರ್ಥ ಅದು? ಇದನ್ನು ಪರಿಹರಿಸ್ಕೊಳ್ಳಿ. ನೋಡಿ ಗುಂಡಿಗಳು ನೋಡಿ, ಗಾಡಿಗಳು ಬರ್ತವೆ ನೋಡಿ, ಹಂಪು ನೋಡಿ, ಗುಂಡಿಗಳು ನೋಡಿ, ಅಲ್ಲಿ ನೋಡಿ ಹೆಂಗೆ ಗಾಡಿಗಳು ಹೋಗ್ತಾ ಇದ್ದಾವೆ ಅಂತ ಸ್ವಲ್ಪ ಕ್ಲೀನಾಗಿ ತಿಳಿಸಿ ಅದು ಮಾಹಿತಿ ನೀವು ಮಾಡಿಕೊಡ್ಬೇಕಂತೇಳಿ 24/7 TV ಧನ್ಯವಾದಗಳು ಮಾಡೋಣ ನಾನು ಇದು ಮಾಡಿಕೊಡ್ತಾ ಇದ್ದೀನಿ. ಈ 1000 ಜನ ಎಲ್ಲ ತೊಂದರೆ, 1000 ಜನಕ್ಕೆಲ್ಲ ತೊಂದರೆನೇ. ಅಲ್ಲಿಂದ ಹಿಡಿದು ಮಶಾಣಕ್ಕೆ ಹೋಗೋ ರಸ್ತೆ ಇದೆ, ಮಶಾಣ ಹೋಗೋ ರಸ್ತೆ ಸಮೇತ ಫುಲ್ ಎಲ್ಲ ಗುಂಡಿಗಳು ಬಿದ್ದಾವೆ ಇಲ್ಲಿ.
ಎಷ್ಟು ತೊಂದರೆ ಆಗ್ತಿದೆ ಓಡಾಡೋಕ್ಕೆ?
ಫುಲ್ ತೊಂದರೆನೇ. ಬಂದ ಗಾಡಿಗಳು ಪೂರ ಇಲ್ಲಿ ಅಪ್ ಅಂಡ್ ಡೌನ್ ರೋಡ್ ದಾಟೋಕ್ಕಾಗ್ತಾ ಇಲ್ಲ ನೋಡಿ. ದಾಟ ಹೋಗೋಣ ಅಂತ ಗುಂಡಿ ಗಾಡಿಗಳು ಬರ್ತವೆ, ಒಂದು ಅಪ್ ಆ್ಯಂಡ್ ಡೌನ್ ಆಗ್ತಾ ಇದ್ದಾವೆ ಇಲ್ಲಿ. ಫಸ್ಟ್ ಇದನ್ನು ಪರಿಹಾರ ಮಾಡಿಕೊಡಿ ಅಂತೇಳಿ ನಾನು ಕೊಡ್ತೀನಿ. ಅಧಿಕಾರಿಗಳಿಗಾಗಲಿ ಯಾರಿಗಾಗಲಿ ತಿಳಿಸೋ ಅಂತ ಇದು ಮಾಡ್ತಾ ಇಲ್ಲ. ಇವತ್ತು ನಿಮಗೆ ಕಂಪ್ಲೇಂಟ್ ಮಾಡ್ತಾಯಿದ್ದೀನಿ ನಾನು 24/7 ಕಂಪ್ಲೇಂಟ್ ಮಾಡ್ತೀನಿ. ಫಸ್ಟ್ ನೀವು ಗುಂಡಿ ರೆಡಿ ಮಾಡಿ. ಇದು ಕಾಮಗಾರಿ ಆಗಿ ಎಷ್ಟು ವರ್ಷ ಆಗಿತ್ತೆ, ಎಷ್ಟು ವರ್ಷನೂ ಆಗಿಲ್ಲ. ಮೊನ್ನೆ ಮೊನ್ನೆ ಮಾಡಿದ ಕೆಲಸಗಳು ಇವು. ಮೊನ್ನೆ ಮೊನ್ನೆ ಮಾಡಿ ನೀರು ನೋಡ್ರಿ ಅಲ್ಲಿ ಕೆಸರುಗಳು ಫುಲ್ಲು ನೀರುಗಳು ಬಂದ ನೀರು ಫುಲ್ಲು ಎಲ್ಲ ನೀರುಗಳು ನಗರ ಪಾಲಿಕೆಯವ್ರು ಮಾಡ್ತಾರೆ ಅಂತ ಯಾರು ಮಾಡಿದ್ರೆ ಯಾರು ಅಧಿಕಾರಿಗಳು ಮಾಡ್ತಾಯಿಲ್ಲ ಇಲ್ಲಿ. ಇದನ್ನು ಫಸ್ಟ್ನ ತಿಳಿಸ್ಕೊಡಿ ಇವ್ರಿಗೆ.
ನಮಸ್ತೆ.
ಇದು ನೋಡಿ, ಇದು ಸಹ್ಯಾದ್ರಿ ಕಾಲೇಜು ಮುಂಭಾಗದಲ್ಲಿ ಕಾಣಸಿಗೋ ದೃಶ್ಯ. ಗೊತ್ತಿಲ್ಲದೆ ಗುಂಡಿಗಳಿಗೆ ವಾಹನವನ್ನ ಇಳಿಸಿದ್ರೆ ನಿಮ್ಮ ಕತೆ ಅಷ್ಟೇ, ಕೈಕಾಲು ಮುರಿದುಕೊಳ್ಳೋದು ಗ್ಯಾರಂಟಿ. ಇಂತಹ ಗುಂಡಿಗಳು ಹತ್ತಾರು ಇವೆ, ಆದರೂ ರಿಪೇರಿ ಕೆಲಸ ಮಾತ್ರ ನಡೀತಾನೇ ಇಲ್ಲ.
ಸಂಬಂಧಪಟ್ಟ ಅಧಿಕಾರಿಗಳಿರ್ತಾರಲ್ಲ, ಅವರು ಬಂದು ರೋಡನ್ನು ಏನಾಗಿದೆ, ಯಾವ ಥರ ಇದೆ ಅವ್ರು ಬಂದು ನೋಡಿ ಅದಕ್ಕೆ ತಕ್ಕನಾಗೆ ಕೆಲಸ ಮಾಡಿ ಕ್ಲೀನಾಗೆ. ತುಂಬ ಜನ ಬೀಳ್ತಾರೆ ಅಲ್ಲಿ. ಈಗ ರೆಡಿ ಮಾಡಿ ಹೆಚ್ಚು ಕಡೆ ಸ್ವಲ್ಪ ದಿವಸ ಆಗಿದೆ ಅಷ್ಟೇ. ಮತ್ತಿರ್ಗ ಗುಂಡಿ ಬಿದ್ದಿದೆ. ಬರೀ ಬಂತ ಬರ್ತಾರೆ, ಜಲ್ಲಿ ಹಾಕ್ತಾರೆ, ಹೋಗ್ತಾರೆ ಅಷ್ಟೇ. ಅದನ್ನು ಯಾರೂ ಕ್ಲೀನಾಗಿ ನೋಡ್ತಾ ಇಲ್ಲ, ಇದು ಮಾಡ್ತಿಲ್ಲ. ಅಧಿಕಾರಿಗಳು ಬರ್ತಾರೆ, ಅವ್ರ ಪಾಡಿಗೆ ನೋಡ್ತಾರೆ, ಹೋಗ್ತಾರೆ ಸುಮ್ಮನೆ. ಏನು ಆ ಥರ ವ್ಯವಸ್ಥೆ ಮಾಡ್ತಿಲ್ಲ ಅದನ್ನು. ತುಂಬ ಜನ ಬಿದ್ದಿದ್ದಾರೆ, ನಾವೇ ಎತ್ತಿ ಆಸ್ಪತ್ರೆಗೆಲ್ಲ ಸೇರಿಸಿದ್ವಿ.
ನಗರವನ್ನ ಪ್ರವೇಶ ಮಾಡಬೇಕು.
ಇದು ಚೌಡಶ್ರೀ ಕಾಲೋನಿ ಅಂತ ಹೇಳ್ತಾರೆ ಸರ್. ಇದಕ್ಕೆ ಚೌಡಶ್ರೀ ಕಾಲೋನಿ ದೇವಸ್ಥಾನ ಇದೆಯಲ್ಲ ಅಮ್ಮವರು, ಆ ಹೆಸರೇ ಹೇಳ್ತಾರೆ. ಹತ್ರ ಹತ್ರ ಇದು ಸರ್, ಇದು ಒಂದು 2 ವರ್ಷದಿಂದ ಹಾಗೆ ಇದೆ ಸರ್. ಇದು ಯಾರೂ ಬಂದಿಲ್ಲ, ಯಾರೂ ಅಧಿಕಾರ ಬಂದು ಕೇಳಲಿಲ್ಲ, ಏನೂ ಇಲ್ಲ. ಅದು ಆಮೇಲೆ ಗಾಡಿ ಹೋಗ್ತಾ ಇರ್ತಾವಲ್ಲ ಸರ್, ಆ ಕಲ್ಲೆಲ್ಲ ಶೂಟ್ ಆಗ್ತಾ ಇರತ್ತೆ, ಜನಕ್ಕೆ ಹೊಡೆತ ಬೀಳೋದು. ನನಗೆ 2-3 ಸಲ ಹೊಡೆತ ಬಿದ್ದಿದೆ. ಆಮೇಲೆ ನನಗೆ ಬೆನ್ನಿಗೆಲ್ಲ ಇನ್ನೂ ಗಾಯ ಇದೆ, ಹೊಡೆತ ಬಿದ್ದಿರೋದು, ಮಾರ್ಕೆಲ್ಲ ಹಾಗೆ ಬಿದ್ದಿದೆ. ಅದು ಯಾರು ಅಧಿಕಾರಿ ಬಂದು ನೋಡಲಿಲ್ಲ, ಏನೂ ಇಲ್ಲ. ಈ ಫುಟ್ಪಾತ್ ಮೇಲೆಲ್ಲ ರೋಡಿಗೆ ಬಂದುಬಿಟ್ಟಿದ್ದಾರೆ, ಅಕ್ಕಪಕ್ಕದವರೆಲ್ಲ ರೋಡಿಗೆ ಬಂದುಬಿಟ್ಟಿದ್ದಾರೆ, ಯಾರೂ ಬಂದಿಲ್ಲ. ನಾವು ನೋಡಿದಾಗಂತೂ, ನಾವು ಇದ್ದಾಗಂತೂ ಯಾರೂ ಇಲ್ಲಿ ಬಂದಿಲ್ಲ, ಯಾರೂ ಬಂದಿಲ್ಲ, ಯಾರು ಎನ್ಕ್ವೈರಿ ಮಾಡಿಲ್ಲ. ಏನ್ರಿ ನಿಮಗೆ ತೊಂದರೆ ಆಗ್ತಾ ಇದೆಯೇನೋ, ಇದರಿಂದ ಏನಾದ್ರು ಎಫೆಕ್ಟ್ ಆಗಿದೆಯೇನೋ. ಆಮೇಲೆ ಎರಡನೇದೇನೆಂದರೆ, ಇಲ್ಲಿ ನಮ್ಮದು ಕಾರ್ ನಿಂತಿರ್ತವೆ, ಅದು 2-3 ಸಲ ಕಾರು ಕಲ್ಲು, ಅದು ಕಲ್ಲು ಟೈರಿಗೆ ಬಂದು ಆಮೇಲೆ ಗ್ಲಾಸ್ ಎಲ್ಲ ಒಡೆದು ಹೋಗಿದೆ. ಭಾಳ ತೊಂದರೆ ಆಗತ್ತೆ ಸರ್ ಇಲ್ಲಿ. ಪಬ್ಲಿಕ್ಕೆಲ್ಲ ಜಾಮ್, ಈಗ ನೀರು ನಿಂತಿರತ್ತೆ, ಕೆಲವು ಜನ ಫಾಸ್ಟಲ್ಲಿ ಬಂದುಬಿಡ್ತಾರೆ. ಫಾಸ್ಟಲ್ಲಿ ಅವ್ರಿಗೆ ಗುಂಡಿ ಇದೆ ಅಂತ ಗೊತ್ತೇ ಆಗಲ್ಲ. 2-3 ಜನ ಬಿದ್ದಿಯಾರಲ್ಲಿ.
ವಾರದಲ್ಲಿ 2-3 ಜನ ಬಿದ್ದಿದ್ದಾರೆ.
Shivamogga ಜಿಲ್ಲೆಯ ಹೊನ್ನಾಳಿ ರೋಡಿನ ಈ ಹೆಚ್ಚು ಕಮ್ಮಿ ಈಗ ಮಳೆಯಿಂದ 6 ತಿಂಗಳ ಹೆಚ್ಚು 4-5 ತಿಂಗಳಾಯಿತು. ಈ ರೋಡಲ್ಲೆಲ್ಲ ಫುಲ್ ಗುಂಡಿ ಇದೆ. ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರೇ ಆಗಿರಲಿ ಇದನ್ನು ರೋಡ್ ಕ್ಲೀನಾಗಿ ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಯಾಕೆಂದರೆ ಈ ವೆಹಿಕಲ್ಗಳು ಓಡಾಡ್ಬೇಕಂದ್ರೆ ಸುಮಾರು ಟ್ರಾಫಿಕ್ ಆಗುತ್ತೆ. ಹಾಗಾಗಿ ಅದಕ್ಕೋಸ್ಕರ ಈ ಅಧಿಕಾರಿ ಆದಂಥವರು ದಯವಿಟ್ಟು ಯಾರೇ ಆಗಿರಲಿ ಅದನ್ನು ಸರಿಪಡಿಸ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಒಂದು, ಈ ಟ್ರಾಫಿಕಲ್ಲಿ ಅತಿ ಹೆಚ್ಚಾಗಿ ಇಲ್ಲಿ ವೆಹಿಕಲ್ಗಳೇ ಜಾಸ್ತಿ ಇರೋದು ಈ ಮೇನ್ ರೋಡ್ ಇದು. ಆದ್ದರಿಂದ ಏನಾಗಿದೆ ಅಂದರೆ ಗುಂಡಿಗಳ ಅವಶ್ಯಕತೆ ಜಾಸ್ತಿ ಆಗ್ತಾಯಿದೆ. ಈಗ ನೋಡಿ, ದಯವಿಟ್ಟು ಯಾರಿದ್ದೀರ ಅಧಿಕಾರಿಗಳು ಸಂಬಂಧಪಟ್ಟವರು ಇದನ್ನು ಬೇಗ ಸಹಕರಿಸಬೇಕು. ಮತ್ತು ಜಿಲ್ಲಾಧಿಕಾರಿ ಆದಂಥ ಸಾಹೇಬ್ರುಗಳು ಸತ ಇದನ್ನು ಒಂದು ಸ್ವಲ್ಪ ಪರಿಶೀಲನೆ ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಿದ್ದೇನೆ.
ಈ ರಸ್ತೆಗಳು ಕೇವಲ ಉದಾಹರಣೆಗಳು ಅಷ್ಟೇ. Shivamogga ನಗರದ ಬಹುತೇಕ ರಸ್ತೆಗಳು ಹಳ್ಳ ಹಿಡಿದು ಹೋಗಿವೆ. ಯಾವಾಗ ಯಾರು ಕೈಕಾಲು ಮುರಿದುಕೊಳ್ತಾರೋ ಏನೋ ಎಂಬ ಆತಂಕದಲ್ಲಿಯೇ ಜನರು ಓಡಾಡ್ತಾ ಇದ್ದಾರೆ. ಮುಂಗಾರು ಮಳೆಗೆ Shivamogga ನಗರದ ಬಹುತೇಕ ರಸ್ತೆಗಳು ಹಾಳಾಗಿ ಹೋಗಿವೆ.
ಅಧಿಕಾರಿ ಯಾರೂ ಬರಲ್ಲ. ಮಳೆ ಅಂತೂ ಮಳೆ ಬಂದು ಎಲ್ಲ ರೋಡೆಲ್ಲ ಹಾಳಾಗಿದೆ. ಇದು 6 ತಿಂಗಳಿಂದ ಹಿಂಗೆ ಇರೋದು, ಯಾರೂ ಬಂದಿಲ್ಲ. ಈ ಲಾರಿ, ಗುಡ್ಸೆಟ್ ಲಾರಿ ಎಲ್ಲ ತಿರುಗ್ತಾವ, ಧೂಳು ಮಳೆಯಲ್ಲಂತೂ ಸಾಕಾಗ್ಬಿಟ್ಟಿದೆ. ಈ ಅಧಿಕಾರಿ ಅಂತೂ ಈ Chowdeshwari colony popular rice mill ಹತ್ರ ಇದು ಗುಂಡಿ ಬಿದ್ದಿರೋದು, ಹಳ್ಳ ಗುಂಡಿ ಭಾಳ ಐತೆ. ಮಳೆ ಬಂದ್ರಂತೂ ವಿಪರೀತ ಗುಂಡಿ ಬಿದ್ದು ಬಿದ್ದು ಎದ್ದೊಳೋದೆ ಎಲ್ಲರೂ. ಕಾರ್ಪೊರೇಟ್ರು ಯೋಗೇಶು, ಕಾಂಗ್ರೆಸ್ ವಾರ್ಡು. ಇಲ್ಲ, ಬಂದಿಲ್ಲ ಅವ್ರು ಯಾರು ಬಂದು ಗುಂಡಿಗೆ ಮಣ್ಣೇ ಹಾಕಿಲ್ಲಪ್ಪ ಇವತ್ತಿವರೆಗೂ. ಇಲ್ಲ ಅಣ್ಣ, ಯಾರು ಬರಲ್ಲ. ರಿಪೇರಿ ನೋಡ್ರಿ, ನೀವೇ ನೋಡ್ರಿ ಎಷ್ಟಾಗಿದ್ದಾವೆ. ಅಲ್ಲಿಂದ ಇಲ್ಲಿವರೆಗೆಲ್ಲ ಗುಂಡಿ ಬಿದ್ದಾವೆ. ರಾಯಗುಡಿವರೆಗೂ ಗುಂಡಿನೇ. ಬರೇ ಬಿಸಿ ಮಳೆ ಬಂದಿಲ್ಲ ಅಂದರೆ ಧೂಳು, ಮಳೆ ಬಂತು ಅಂದರೆ ಗುಂಡಿ. ಮಳೆಗೂ ಅದಕ್ಕೂ ಸಾಕಾಗ್ಬಿಟ್ಟವೆ. ಏನಣ್ಣ ಮಾಡೋದು? ಓಡಾಡೋದು ಭಾಳ ಕಷ್ಟ. ಗ್ಯಾಸ್ರು ಪಕ್ಕದಲ್ಲಿ ಹೋಗ್ತಾರೆ, ಮೈ ಮೇಲೆ ಸಿಡಿಯುತ್ತೆ. ಒಳ್ಳೆ ಬಟ್ಟೆನೂ ಹಾಕಂಗಿಲ್ಲ, ಏನೂ ಇಲ್ಲ. ಗೂಡ್ಸೆಟ್ ಲಾರಿ ಅಂತೂ ಮೈ ಮೇಲೆ ಬರ್ತವೆ.
ನಗರದ ಬಹುತೇಕ ರಸ್ತೆಗಳು ಗುಂಡಿಮಯವಾಗಿವೆ. ವಿದ್ಯಾನಗರ ರಸ್ತೆ, ಎಂಆರ್ಎಸ್ ಬೈಪಾಸ್ ರಸ್ತೆ, ಹೊನ್ನಾಳಿ ರಸ್ತೆ ಸೇರಿದಂತೆ ಬಹುತೇಕ ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಟು ಹೋಗಿವೆ. ಇವತ್ತು ದುರಸ್ತಿ ಆಗತ್ತೆ, ನಾಳೆ ದುರಸ್ತಿ ಆಗತ್ತೆ ಅಂತ ಜನರು ಕಾಯ್ತಾನೆ ಇದ್ದಾರೆ. ಆದರೆ ಸಂಬಂಧಪಟ್ಟ ಇಲಾಖೆಯವರು ಇದರ ಬಗ್ಗೆ ತಲೆನೇ ಕೆಡಿಸಿಕೊಂಡಿಲ್ಲ. ಡಾಂಬರ್ ಕಿತ್ತು ಹೋಗಿ ವರ್ಷವೇ ಉರುಳಿದ್ರೂ ರಿಪೇರಿ ಕೆಲಸ ನಡೀತಾ ಇಲ್ಲ. ಅದ್ಯಾವಾಗ ಲೋಕೋಪಯೋಗಿ ಇಲಾಖೆಯವರು ಎಚ್ಚೆತ್ತುಕೊಳ್ತಾರೋ ಏನೋ. ಜನರು ಮಾತ್ರ ನಿತ್ಯ ಜೀವವನ್ನ ಕೈಯಲ್ಲಿ ಹಿಡಿದು ಸಂಚಾರ ಮಾಡ್ತಾ ಇದ್ದಾರೆ. News room, Kannada medium 24x7.